ಈ ದಿನ ತಾವೆಲ್ಲ ಬಂದು ಆದರ್ಶ್ ಯಲ್ಲಪ್ಪನವ್ರದ್ದು ಹುಟ್ಟಿದಬ್ಬ ವಿಜೃಂಭಣೆಯಿಂದ ನೆರವೇರಿಸಿದ್ದೀರಾ. ಆದರ್ಶ್ ಯಲ್ಲಪ್ಪನವ್ರ ಬಗ್ಗೆ ಹೇಳಿ ಸರ್.
ಸರ್, ಅವರು ಆದರ್ಶ ಯಲ್ಲಪ್ಪಣ್ಣರಂದ್ರೆ ಅವರು ಆದರ್ಶ ವ್ಯಕ್ತಿನೇ ಸರಿ. ಅವರು ಇಡೀ ನಮ್ಮ ತಳಮಟ್ಟದ ಸಮುದಾಯ ಇದು. ಇದು ಬಹಳ ಹೀನಾಯ ಸ್ಥಿತಿಯಲ್ಲಿ ಇರ್ತಕ್ಕಂತ ಸಮುದಾಯ. ಈ ಸಮುದಾಯದಲ್ಲಿ ನಾವು ಏನಾದ್ರೂ ಒಂದು ಮಾಡ್ಬೇಕು, ಈ ಸಮುದಾಯಕ್ಕೆ ಏನಾದ್ರೂ ಒಂದು ಹೆಲ್ಪ್ ಮಾಡ್ಬೇಕು ಅಂತ ಹೋಗಿ ಅವ್ರನ್ನಲ್ಲಿ ಕೇಳ್ಕೊಂಡಾಗ ಅವರು ತುಂಬಾ ಫಸ್ಟ್ಗೆ ನಮ್ಮ ಈ ಸಮುದಾಯನ ನಾವು ಒಪ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ತುಂಬಾ ಬೇಡ ಅಂತ ಹೇಳಿದ್ರು. ಈ ನಮ್ಮ ಸಮುದಾಯದ ಮುಖಂಡವರಾಗಿರ್ತಕ್ಕಂತ ನಮ್ಮ ಶಿವಮೊಗ್ಗ ಜಿಲ್ಲಾ ಶ್ರೀನಿವಾಸ್ ಅವರಾಗಿರ್ಬೋದು, ಆಮೇಲೆ ದಾವಣಗೆರೆ ಜಿಲ್ಲಾ ಅಲ್ಲೇ ವಿನಾಯಕ ಪೆನ್ಗೊಂಡಮ್ಮನವರು, ಅವರು ತಂಡ, ಆಮೇಲೆ ನೆಕ್ಸ್ಟ್ ಇದು ವಿಜಯನಗರ ಜಿಲ್ಲೆಯಿಂದ ನಮ್ಮ ಪುರುಷೋತ್ತಮ ಅವರು ಆಗಿರ್ಬೋದು, ಆಮೇಲೆ ತುಮಕೂರು ಜಿಲ್ಲೆಯಿಂದ ಗಂಗಪ್ಪ ಸರು, ಆಮೇಲೆ ವಿಕಾಸ್ ಅವರಾಗಿರ್ಬೋದು, ಬಳ್ಳಾರಿ ಜಿಲ್ಲೆಯಿಂದ ವಿಜಯ್ ಕುಮಾರ್ ಆಗಿರ್ಬೋದು, ಹಿಂಗೆ ಎಲ್ಲಾ ಜಿಲ್ಲೆಗಳಿಂದ, ಆಮೇಲೆ ನಮ್ಮ ಶಿವು ಯುವನಾಯಕ ಅವನು ತುಂಬಾ ದಿವಸದಿಂದ ಈ ಸಂಘಟನೆಗೆ ತುಂಬಾ ಒತ್ತು ಕೊಟ್ಟಿದ್ದಾನೆ. ಅವ್ರಿಗೂ ನಾವು ಧನ್ಯವಾದಗಳು ಹೇಳ್ತೀವಿ ಈ ಸಂದರ್ಭದಲ್ಲಿ. ಅಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಬಂಧುಗಳು, ಆಮೇಲೆ ಕೋಲಾರದಲ್ಲಿ ನಮ್ಮ ಶಿವಶಂಕರ್ ಅವರು ಬಂದಿದ್ದಾರೆ, ಅವರು ಮತ್ತೆ ಸೀತಾರಾಮ್ ಸಾರು ಬಂದಿದ್ದಾರೆ. ಆಮೇಲೆ ಎಲ್ಲಾ ಜಿಲ್ಲೆಗಳಿಂದ, ಎಲ್ಲಾ ತಾಲೂಕುಗಳಿಂದ ಅವರು ಹುಟ್ಟುಹಬ್ಬನ ವಿಜೃಂಭಣೆಯಿಂದ ಆಚರಿಸಿದ್ದಾರೆ ಎಲ್ಲಾ ಕಡೆ. ಸೊ ಅವರು ಇನ್ನೂ 100 ವರ್ಷ ಚೆನ್ನಾಗಿ ನಮ್ಮ ಸಮುದಾಯಕ್ಕೆ, ಆಮೇಲೆ ಎಲ್ಲಾ ಸಮುದಾಯದ ಜನಗಳಿಗೆ ಒಗ್ಗಟ್ಟಿನಿಂದ ತಗೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ನೂರಾರು ವರ್ಷ ಚೆನ್ನಾಗಿ ಬಾಳ್ಲಿ, ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ಬಿಟ್ಟು ಆಶಯಿಸ್ತೀನಿ. ನಾನು ಪ್ರಧಾನ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ಕೊರಚ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ.
ಸರ್, ಮತ್ತೊಂದು ವಿಷಯ, ಬಹಳಷ್ಟು ಹೋರಾಟಗಳು ಮಾಡ್ತೀರಾ, ಯಾವ್ದೇ ಒಂದು ಸಮಸ್ಯೆ ಇದ್ರು ಮುಂದೆ ನಿಂತ್ಕೊತೀರಾ, ಸಮಸ್ಯೆ ಬಗೆಹರಿಸ್ತೀರಾ. ಆದ್ರೆ ಈ ನಿಮ್ಮ ಸಮುದಾಯದಲ್ಲಿ ಒಂದು ರಾಜ್ಯ ರಾಜಕಾರಣ ಆಗ್ಲಿ, ಕೇಂದ್ರ ರಾಜಕಾರಣದಲ್ಲಿ ಒಂದು ಒಬ್ರು ಬಹಳಷ್ಟು ಕಡಿಮೆನೇ ಇದ್ದಾರೆ, ಏನ್ ಆಸಕ್ತಿನೇ ಇಲ್ವಾ ಸರ್?
ಇಲ್ಲ, ಇವಾಗ ಇಷ್ಟು ದಿವಸ ನಾವು ಯಾರು ಸಂಘಟನೆಯಲ್ಲಿ ಅಷ್ಟು ಸಕ್ರಿಯವಾಗಿ ಪಾಲ್ಗೊಂಡಿರ್ಲಿಲ್ಲ. ಸೊ ಇವಾಗ ಯುವ ನಾಯಕರು, ಇವು ಎಲ್ಲಾ ತರದ ಎಲ್ಲಾ ಜನಗಳು ನಮ್ಗೆ ಸಪೋರ್ಟ್ ಮಾಡ್ತಾ ಇದಾರೆ ನಮ್ಮ ಅಖಿಲ ಕರ್ನಾಟಕ ಮಹಾಸಭಾಕ್ಕೆ. ನಾವು ಅವ್ರಿಗೂ ನಾವು ಅಷ್ಟೇ ರೀತಿಯಿಂದ ಎಲ್ಲಾ ರೀತಿಯಿಂದ ಸಹಕರಿಸ್ಬೇಕು. ನಮ್ಮ ಅವಕಾಶ ಸಿಕ್ಕಿರ್ಲಿಲ್ಲ, ಇವಾಗ ನಮ್ಗೆ ಅವಕಾಶ ಕೊಡಿಸ್ಬೇಕಂತ ನಮ್ಮ ಅಧ್ಯಕ್ಷರಲ್ಲಿ ನಾವು ಒತ್ತಡ ಹಾಕ್ತಾ ಇದೀವಿ. ಆಮೇಲೆ ಸರ್ಕಾರದ ಮಟ್ಟದಲ್ಲಿ ಇನ್ನು ಮುಂದೆ ನಮ್ಗೆ ಯಾವುದೇ ತರದ ಸೌಲಭ್ಯಗಳು ಸಿಕ್ಕಿಲ್ಲ. ನಾವು ಒಳ ಮೀಸಲಾತಿಯಿಂದನೂ ನಾವು ವಂಚಿತರಾಗಿದ್ದೀವಿ. ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಕೂರಂತ ಜೈಮಾನ ಅಲ್ಲ. ಇನ್ನು ಮುಂದೆ ನಾವು ಉಗ್ರವಾದ ಹೋರಾಟ ಮಾಡಿರ್ಲಿ, ನಮ್ಮ ಬರ್ತಕ್ಕಂಥ ಸೌಲಭ್ಯಗಳನ್ನ ನಾವು ತಗೋಬೇಕು. ನಾವು ಇನ್ನ ಒಂದು ಏನು ಅಂದ್ರೆ ನಮ್ಮ ಜನಗಳು ಏನು ಯಾವ ಮಟ್ಟದಲ್ಲಿ ಇದಾರೆ ಅಂತ ಹೇಳಿದ್ರೆ, ಇದುವರೆಗೂ ಒಂದು ಮನೆಗಳು ಸಮೇತ ಅವ್ರು ಇಲ್ಲ. ಒಂದು ಕಡೆಯಿಂದ ಒಂದು ಕಡೆಯಿಂದ ಅಲೆಮಾರಿಗಳಾಗಿ ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಯಾರು ಅಂತ ಸ್ಥಿತಿವಂತರು ಇಲ್ಲ. ಅದಕ್ಕಾಗಿ ನಾವು ನಮ್ಮ ಅಖಿಲ ಕರ್ನಾಟಕ ಕೊರಚ ಮಹಾಸಭಾದಿಂದ ಉಗ್ರವಾದ ಹೋರಾಟ ಮಾಡಿ ಆ ಜನಾಂಗಕ್ಕೆ ನ್ಯಾಯ ಕೊಡಿಸಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ.
ಮಗಳ ನೀವು? ಹಾಂ, ಹೋಗಿ, ಅಲ್ಲಿ ಹೋಗಿ. ಹಾಂ, ಇರಿ, ಹೋಗಿ, ವಿಡಿಯೋ ಇದು. ಇರಿ ಇರಿ ಸರ್, ಇರಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇರಲಿ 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 ಬಿಡಿ ಸರ್. ಈ ಕಡೆ ನೋಡಿ sir.
Hello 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 hello.
ಕೊಡೋಣ ಬೊಕ್ಕೆ. ಇಲ್ಲಿ ನೋಡಿ ಸರ್, ಕಳಿಸ್ತೀನಿ.
ಆದರ್ಶ್ ಯಲ್ಲಪ್ಪಣ್ಣನವರಿಗೆ ಜೈ ಕೊರ್ಚ, ಜೈ ಕೊರ್ಚ. ಸಭೆಗೆ ಅಖಿಲ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆದರ್ಶ್ ಯಲ್ಲಪ್ಪಣ್ಣನವರಿಗೆ ಏನೇ ಬರಲಿ, ಏನೇ ಬರಲಿ, ಬೋಲೋ ಭಾರತ್ ಮಾತಾ ಕಿ ಜೈ ಕೊರ್ಚ. ಆದರ್ಶ್ ಯಲ್ಲಪ್ಪಣ್ಣನವರಿಗೆ, ಆದರ್ಶ್ ಯಲ್ಲಪ್ಪಣ್ಣನವರಿಗೆ, ಆದರ್ಶ್ ಯಲ್ಲಪ್ಪಣ್ಣನವರಿಗೆ ಜೈ ಕೊರ್ಚ, ಜೈ ಕೊರ್ಚ, ಜೈ ಕೊರ್ಚ.
ಓಕೆ, ಒಂದು ಗ್ರೂಪ್ ಫೋಟೋ ಸರ್.